ಹಲೋ, ನಮಸ್ಕಾರ ಎಲ್ಲರಿಗೂ. Cooking world ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಲೈಕ್ ಮಾಡಿರಿ ವಿಡಿಯೋಗೆ. ಬರ್ರಿ ಇವತ್ತು ಗೌರಿ ಗಣೇಶ ಹಬ್ಬಕ್ಕೆ ಗಣೇಶನಿಗೆ ಪ್ರಿಯಾದ ಕೊಬ್ಬರಿ ಬರ್ಫಿ ಮಾಡೋಣಂತ. ಕೊಬ್ಬರಿಯಿಂದ ಮಾಡುವ ತಿಂಡಿಗಳಂದ್ರೆ ಗಣೇಶಿಗೆ ತುಂಬ ಇಷ್ಟ. ನಾನಲ್ಲಿ ಮೊದಲಿಗೆ ಕೊಬ್ಬರಿನ ತುರಿದು ತೊಗೊಂಡನ್ರಿ. ತುರಿದು ತೊಗೋಬೋದು, ಮಿಕ್ಸಿಗಾದರೂ ಹಾಕ್ಕೋಬೋದು. ನಾನೊಂದು ಈ ಥರ ದಪ್ಪ ಇರು ತಳ ಇರು ಪಾತ್ರೆ ತೊಗೊಂಡನು. ತಿಳು ಆದ್ರೆ ಸ್ವಲ್ಪ ಹೊತ್ತತೈತೆ ಅಂಥೇಳಿ. ಇದು ಆರ್ಗ್ಯಾನಿಕ್ ಬೆಲ್ಲ ರೀ. ನಮ್ಮ ಇದಕ್ಕೆ ತಕ್ಕಂತೆ ಟೇಸ್ಟಿಗೆ ಎಷ್ಟು ನೋಡೇ ಕೊಬ್ಬರಿ ಇರ್ತೈತೆ ಅದ್ರ ಮ್ಯಾಲೆ ಮೆಜರ್ಮೆಂಟ್ ತೊಗೊಂಡೆ ನಾನು. ಒಂದು ಅರ್ಧ kg ಅಷ್ಟು ಬೆಲ್ಲ ಹಾಕ್ಕೊಂಡೆ ನಾನು ಇಲ್ಲೇ. ಇಲ್ಲೇ ಹಾಲು ಹಾಕೋದ್ರಿ ಇದಕ್ಕೆ, ಬೇರೆ ಏನು ನೀರು, ಎಣ್ಣೆ, ತುಪ್ಪ ಏನೂ ಹಾಕಂಗಿಲ್ಲ. ಇಲ್ಲೇ ಹಾಲು ಹಾಕ್ಕೊಂಡು ಮಾಡ್ಬೇಕ್ರಿ ಇದಕ್ಕೆ. ಒಂದು ಅರ್ಧ ಲೋಟದಷ್ಟು ಹಾಲು ಹಾಕ್ಕೊಂಡು ನೋಡಿರಿ, ನಾನು ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ತೀರಾ ಜಾಸ್ತಿ ಹಾಕಿದ್ರೆ ಅದು ನೀರು ಬಿಟ್ಟು ಭಾಳೊತ್ತನ ಟೈಮ್ ತೊಗೋತೈತ್ರಿ ಅದು. ಈಗಾದರೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ತೊಗೊಂಡೈತ್ರಿ ಈ ಟೈಮ್. ಇದು ಜಲ್ದಿ ಡ್ರೈ ಆಗಂಗಿಲ್ಲ. ಇದು ಮಿಕ್ಸ್ ಮಾಡ್ಕೋತಾನೆ ಇರ್ಬೇಕು ರೀ ಕಂಟಿನ್ಯೂ ಆಗಿ. ಜಾಸ್ತಿ ಹೈ ಫ್ಲೇಮು ಇಡಂಗಿಲ್ಲ, ಮೀಡಿಯಮ್ ಆಗಿ ಇಟ್ಕೋಬೇಕು. ಈ ಥರ ನೀರು ಬಿಡ್ತೈತೆ ನೋಡ್ರಿ ಇದು. ಈ ಥರ ನೀರು ಬಿಡಕತ್ತಂದ್ರೆ ನಾವು ಒಟ್ಟು ಕೈ ಬಿಡದಂಗೆ ಕೈ ಮಿಕ್ಸ್ ಮಾಡ್ಕೋತಾನೆ ಇರ್ಬೇಕು ರೀ ಇದನ್ನು. ಟೇಸ್ಟ್ ಆಕೈತ್ರಿ ಇದು. ಒಂದು ತಿಂಗಳವರೆಗೆ ಇಟ್ರೂ ಕೆಡಂಗಿಲ್ಲ ನೋಡಿರಿ. ಈ ಥರ ಕೊಬ್ಬರಿ ಕಡುಬು ಮಾಡೋ ಬದ್ಲು ಗಣೇಶನಿಗೆ ಈ ಥರ ಮಾಡಿ ಗಣೇಶನ ಮುಂದೆ ಇಟ್ರೂ ಕೆಡಂಗಿಲ್ಲ, ಏನೂ ಆಗಂಗಿಲ್ಲ, ಟೇಸ್ಟ್ ಆಗಿರ್ತಾವೆ ನೋಡ್ರಿ ಇವ. ಈ ಥರ ಡ್ರೈ ಆಗೋಂಗೆ ಎಲ್ಲನೂ ಇದು ಮಾಡ್ಕೋಬೇಕ್ರಿ. ಫುಲ್ ಎಲ್ಲ ಅದು ಡ್ರೈ ಆತಿಲ್ಲೋ. ಇಲ್ಲೇ ಇದು ಪುಟಾಣಿ ಹಿಟ್ಟು ರೀ, ಇದನ್ನು ಮಿಕ್ಸಿ ಮಾಡ್ಕೊಂಡು ತೊಗೊಂಡು ನಾನು. ಇದು ಟೇಸ್ಟಿಗೆ ಹಾಕಿರೂ ನಡಿತೈತಿ, ಇಲ್ದರೂ ಬಿಟ್ಟರು ನಡಿತೈತಿ ರೀ. ಆದ್ರೆ ಸ್ವಲ್ಪ ಹಾಕಿದ್ರೆ ಒಂದು ಸ್ವಲ್ಪ ದಿನ ಜಾಸ್ತಿ ಇಟ್ಕೊಂಡು ತಿನ್ಬೋದು ರೀ ಇವನ್ನ, ಅದಕ್ಕೋಸ್ಕರ ಹಾಕಕತ್ತ ನೋಡಿರಿ. ಒಂದು ಅರ್ಧ ಬೌಲಷ್ಟು ಹಾಕೀನಿ ರೀ, ಜಾಸ್ತಿ ಏನು ಹಾಕಿಲ್ಲ. ಹಾಕಿ ಎಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಇಲ್ಲೇ ಏಲಕ್ಕಿ ಪೌಡ್ರ್ ಹಾಕ್ಕೊಳಕತ್ತೇನೆ ನೋಡಿರಿ ನಾನು. ಒಂದು 4 ಏಲಕ್ಕಿನ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡು ಹಾಕೊಳಕ್ಕೆ ನೋಡಿರಿ. ಟೇಸ್ಟ್ ಆಕತ್ರಿ ಇದು ಕೊಬ್ಬರಿ, ಹಸಿ ಕೊಬ್ಬರಿದು ಭಾರಿ ಟೇಸ್ಟ್ ಆಕೈತೆ ಬಾಯಾಗ. ನೋಡಿರಿ ಒಂದು ಸಾರಿ ಮಾಡಿ, ನಾ ಮಾಡಿರೋ ಥರ ಮಾಡಿ. ಇಲ್ಲೊಂದು ಅಗಲವಾದ ತಾಟ್ ತೊಗೊಂಡೇನೇನ್ರಿ ನಾನು. ಆ ತಾಟಿಗೆ ಸ್ವಲ್ಪ ತುಪ್ಪ ಹಚ್ಚಿಟ್ಕೊಂಡು ನೋಡಿರಿ. ತುಪ್ಪ ಹಚ್ಚಿಟ್ಕೊಂಡು ಸ್ವಲ್ಪ ತಣ್ಣಗಾದಿಂದ ನಾನು ತಾಟಿಗೆ ಹಾಕಿ ಎಲ್ಲ ಇದು ಮಾಡ್ಬೇಕು ರೀ. ಮತ್ತು ಭಾಳ ಹೊತ್ತನ ಬಿಟ್ಟರೆ ಗಟ್ಟಿ ಆಗಿಬಿಡ್ತೈತೆ ಅದು. ಸ್ವಲ್ಪ ನಾವು ಕೈ ಹಿಡಿಯೋಂಗೆ ಅಂತಲೂ ಬಿಟ್ಟು ಇದು ಮಾಡಿ ಹಾಕ್ಬೇಕಾಕತಿ. ಹಾಕಿ ಎಲ್ಲನೂ ನೀಟಾಗಿ ಮಾಡ್ಕೊಂಡು ಕಟ್ ಮಾಡ್ಬೇಕು ನೋಡಿರಿ ಇದನ್ನ. ಟೇಸ್ಟ್ ಆಕೈತ್ರಿ ಇದು.
ನೋಡಿರಿ, ಹಬ್ಬಗಳೊಳಗತಿ ಮಾಡ್ಕೊಂಡು ಯಾರ ಗೆಸ್ಟ್ ಬಂದ್ರತಿ ಕೊಡಾಕ ಚಲೋ ಆಕೈತಿ ನೋಡ್ರಿ ಇದು. ನಾವು ಯಾವ ಸೇಪ್ ಒಳಗೆ ಬೇಕು ಆ ಸೇಪ್ ಒಳಗೆ ಕಟ್ ಮಾಡ್ಕೋಬೋದು ರೀ. ಇಲ್ಲೇ ಸ್ವಲ್ಪ ಡ್ರೈ ಆಗಕ್ಕೆ ಬಿಡ್ಬೇಕು ರೀ, ಒಂದು ಅರ್ಧ ಗಂಟೆ ಬಿಟ್ಟು ಕಟ್ ಮಾಡ್ಕೋಬೇಕು. ಸ್ವಲ್ಪ ಇನ್ನು ಬಿಸಿ ಇದ್ದಾಗನ ಮಾಡ್ರೆ ಸ್ವಲ್ಪ ಈ ಥರ ಅಂಟ್ತೈತಿ. ಅಂದ್ರೆ ಬಿಸಿ ಇದ್ದಾಗ ಕಟ್ ಮಾಡಿದ್ರೆ ತೀರಾ ಡ್ರೈ ಆದಿಂದ ಇದು ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಬಿಸಿ ಇದ್ದಾಗ ಕಟ್ ಮಾಡಿಬಿಟ್ಟು ಆಮೇಲೆ ತಣ್ಣಗಾದಿಂದ ಪೀಸ್ಗಳನ್ನ ಮಾಡಿರತ್ತಂಥೇಳಿ ಮೊದಲು ಕಟ್ ಮಾಡಾತ ನೋಡಿರಿ. ನೋಡಿರಿ, ಈಗೆಲ್ಲ ಒಂದು ಡ್ರೈ ಆಗೈತಿ, ತೋರ್ಸಾತ ನಿಮಗೆ. ನೋಡಿರಿ, ಎಲ್ಲ ಒಂದೇ ಸಾರಿ ಎದ್ದು ಬತ್ತು ನೋಡಿರಿ. ಬಾಯಾಗೂ ಅಷ್ಟೇ ಟೇಸ್ಟ್ ಆಗೈತ್ರಿ ಇದು. ನೋಡಿರಿ, ನಾನು ಮಾಡಿರೋ ಥರ ನೀವು ಒಂದು ಸಾರಿ ಮಾಡಿ ನೋಡಿರಿ, ಹೆಂಗೆ ಬಂದಂತ ಕಮೆಂಟ್ ಮಾಡಿ ಹೇಳಿರಿ. ಇನ್ನೂ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you. Like ಮಾಡಿರಿ ವಿಡಿಯೋಗ, ಪ್ಲೀಸ್ ಲೈಕ್ ಮಾಡಿರಿ.